ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆ ಅಂದ್ರೆ ಜನ ಅಸಡ್ಡೆ ತೋರಿಸ್ತಾರೆ. ಆದ್ರೆ ಇಲ್ಲೊಂದು ಸರ್ಕಾರಿ ಆಸ್ಪತ್ರೆ ತನ್ನ ಸೇವೆಯಿಂದ ರಾಷ್ಟ್ರಮಟ್ಟದಲ್ಲಿ ಹೆಸರಾಗಿದೆ. ಅಷ್ಟಕ್ಕೂ ಈ ಆಸ್ಪತ್ರೆ ಎಲ್ಲಿದೆ, ಇದರ ಸ್ಪೆಷಾಲಿಟಿ ಏನು ಅಂತ ತೋರಿಸ್ತೀವಿ ನೋಡಿ.
ಸ್ವಚ್ಛತೆಗೆ ಹೆಸರುವಾಸಿ ಈ ಆಸ್ಪತ್ರೆ. ಖಾಸಗಿ ಆಸ್ಪತ್ರೆ ಮೀರಿಸಿದ ಸರ್ಕಾರಿ ಆಸ್ಪತ್ರೆ. ಹೀಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ ಲ್ಯಾಬ್, ನವಜಾತ ಶಿಶುಗಳ ಪಾಲನೆಗಾಗಿ ಐಸಿಯು ವಾರ್ಡ್, ಬಾಣಂತಿಯರಿಗಾಗಿ ಸ್ಪೆಷಲ್ ಎಸಿ ವಾರ್ಡ್, ಬಿಸಿ ಬಿಸಿ ಅಡುಗೆ ಸೇರಿದಂತೆ ಎಲ್ಲ ಸೌಲಭ್ಯ ಹೊಂದಿರುವುದು ಇದ್ಯಾವುದೋ ಖಾಸಗಿ ಆಸ್ಪತ್ರೆ ಅಲ್ಲ, ಇದು ತಾಲೂಕು ಮಟ್ಟದ ಸರ್ಕಾರಿ ಆಸ್ಪತ್ರೆ. ಹೌದು, ಕೊಪ್ಪಳ ಜಿಲ್ಲೆಯ ಭತ್ತದ ನಾಡು ಗಂಗಾವತಿ ಸರ್ಕಾರಿ ತಾಲೂಕು ಆಸ್ಪತ್ರೆ ಇದು. ಇಲ್ಲಿನ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಈಶ್ವರ ಸವಡಿ ಅವರ ಮುತುವರ್ಜಿಯಿಂದಾಗಿ ಮೂರು ಬಾರಿ ರಾಷ್ಟ್ರೀಯ ಕಾಯಕಲ್ಪ ಅವಾರ್ಡ್ ಗಿಟ್ಟಿಸಿಕೊಂಡಿದೆ. ಮಹಿಳಾ ಮತ್ತು ಮಕ್ಕಳಿಗಾಗಿ ಅರವತ್ತು ಹಾಸಿಗೆಗಳ ಪ್ರತ್ಯೇಕ ಆಸ್ಪತ್ರೆ. ಜನರಲ್ ಆಸ್ಪತ್ರೆ ಇದ್ರೂ ಸ್ವಚ್ಛತೆಗೆ ಹೆಸರುವಾಸಿ. ಅಷ್ಟೇ ಅಲ್ಲದೆ ಇಲ್ಲಿ ಆಸ್ಪತ್ರೆಯಲ್ಲಿ ನಿತ್ಯ ಸಾವಿರಾರು ಜನ ರೋಗಿಗಳು ಖಾಸಗಿ ಆಸ್ಪತ್ರೆಗಿಂತ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಬಳ್ಳಾರಿ, ಕೊಪ್ಪಳ, ರಾಯಚೂರು, ವಿಜಯನಗರ ಸೇರಿದಂತೆ ಬೇರೆ ಜಿಲ್ಲೆಗಳಿಂದಲೂ ರೋಗಿಗಳು ಬಂದು ಹೋಗುತ್ತಾರೆ. ಇಲ್ಲಿ ಎಲ್ಲ ರೀತಿಯ ಸೌಲಭ್ಯ ಇರೋದ್ರಿಂದ ಗುಣಮಟ್ಟದ ಚಿಕಿತ್ಸೆಗಾಗಿ ರಾಷ್ಟ್ರೀಯ ಯೋಜನೆಗಳ ಸಲಹೆ ಸೂಚನೆಗೆ ಕರ್ನಾಟಕದಿಂದ ಆಯ್ಕೆಯಾದ ಏಕೈಕ ಸರ್ಕಾರಿ ಆಸ್ಪತ್ರೆ ಎಂಬ ಹೆಗ್ಗಳಿಕೆಗೆ ಹೆಸರಾಗಿದೆ.
ಬಡವರಿಗೆ, ಸುತ್ತಮುತ್ತಲ ಮೂರು ಜಿಲ್ಲೆಯ ನಾಗರಿಕರಿಗೆ ಅತ್ಯುನ್ನತವಾದಂಥ ಸೇವೆಯನ್ನು ನೀಡ್ತಾ ಇರುವಂಥ ಒಂದು ಉತ್ತಮ ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸತತ ಮೂರು ಬಾರಿ ಕೇಂದ್ರ ಸರ್ಕಾರದಿಂದ ಕೊಡಮಾಡುವ ಕಾಯಕಲ್ಪ ಪ್ರಶಸ್ತಿಯನ್ನು ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಂಡು ರಾಜ್ಯಕ್ಕೆ ಫಸ್ಟ್ ಪ್ಲೇಸಲ್ಲಿ ಹದಿನೈದು ಲಕ್ಷ ರೂಪಾಯಿಗಳ ಕ್ಯಾಶ್ ಅವಾರ್ಡನ್ನು ಮೂರು ಸಲ ಅಂತ ಪಡೆದಿರುವಂಥ ಏಕೈಕ ಆಸ್ಪತ್ರೆ ಗಂಗಾವತಿ ತಾಲೂಕು ಆಸ್ಪತ್ರೆ. ತಾಲೂಕು ಆಸ್ಪತ್ರೆಗಳಲ್ಲಿ ಎನ್ಕ್ವಾಸ್ ಎಲ್ಲ ಇಪ್ಪತ್ತೈದು ಡಿಪಾರ್ಟ್ಮೆಂಟ್ಗಳನ್ನು ತೊಂಬತ್ತೈದು ಶೇಕಡ ಮಾರ್ಕ್ಸ್ಗಳಿಗಿಂತಲೂ ಹೆಚ್ಚಿನ ಮಾರ್ಕ್ಸ್ ತೊಗೊಂಡು ಎನ್ಕ್ವಾಸ್ ಸರ್ಟಿಫಿಕೇಷನ್ ಪಡೆದಂಥ ಮೊದಲ ತಾಲೂಕು ಆಸ್ಪತ್ರೆ ಅಂತಂದರೆ ನಮ್ಮದು ಗಂಗಾವತಿ ತಾಲೂಕು ಆಸ್ಪತ್ರೆ. ಲಕ್ಷ ಸರ್ಟಿಫಿಕೇಷನ್ ಹೊಂದಿರುವಂಥ ಮೊದಲನೇ ತಾಲೂಕು ಆಸ್ಪತ್ರೆ ನಮ್ಮದು. ಹೀಗೆ ಗುಣಮಟ್ಟದಲ್ಲಿ, ಸೇವೆಯಲ್ಲಿ, ಸಾರ್ವಜನಿಕ ಸೇವೆಯಲ್ಲಿ ತನ್ನನ್ನು ತಾ ತೊಡಗಿಸಿಕೊಂಡಿರುವಂಥ ಈ ಆಸ್ಪತ್ರೆ ಮತ್ತು ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಇವತ್ತು ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆ ಇತಿಹಾಸದಲ್ಲಿ ಒಂದು ತಮ್ಮದೇ ಆದಂಥ ಮೈಲುಗಲ್ಲನ್ನು ಬರೆದಿದ್ದಾರೆ. ಇಲ್ಲಿ ಸುಮಾರು ನಾಲ್ಕುನೂರರಿಂದ ನಾಲ್ಕುನೂರಕ್ಕೂ ಐವತ್ತು ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಡೆಲಿವರಿಗಳಾಗ್ತವೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ನಡೀತವೆ ಎಲ್ಲ ವಿಭಾಗದಲ್ಲಿ. ಅದು ಎಲುಬು ಮತ್ತು ಕೀಲಿನ ವಿಭಾಗ ಇರ್ಬೋದು, ಕಣ್ಣಿನ ವಿಭಾಗ ಇರ್ಬೋದು, ಅದು ಇವತ್ತು ಜನರಲ್ ಸರ್ಜರಿ ವಿಭಾಗ ಇರ್ಬೋದು, ಆಬ್ಸ್ಟೆಟ್ರಿಕ್ಸ್ ಆ್ಯಂಡ್ ಗೈನಕಾಲಜಿ ವಿಭಾಗ ಇರ್ಬೋದು, ಎಲ್ಲ ವಿಭಾಗದಲ್ಲಿ ಇವತ್ತು ತಜ್ಞ ವೈದ್ಯರು ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ.
ಇದು ನಮ್ಮ ಸರ್ಕಾರ ಕೊಡ್ತಿರುವ ಸರ್ಕಾರದ ಸೌಲಭ್ಯ ಕೂಡ ಎಲ್ಲರಿಗೂ ತಗೋಬೇಕು. ಯಾಕಂದ್ರೆ ಸ್ಕ್ಯಾನಿಂಗ್ ಆಗಲಿ, ಮಕ್ಕಳಿಗೆ I C U ಆಗಲಿ, ಗರ್ಭಿಣಿಯರಿಗೆ ಟ್ಯಾಬ್ಲೆಟ್ ಆಗಲಿ, ಇನ್ನೂ ತುಂಬ ಚೆನ್ನಾಗಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಸಿಬ್ಬಂದಿಗಳು ಕೂಡ ಚೆನ್ನಾಗಿದ್ದಾರೆ. ಅವರಿಗೂ ಕೂಡ, ಆಮೇಲೆ ಇಲ್ಲಿ ಡಾಕ್ಟ್ರಿಗೆ ಕೂಡ ಧನ್ಯವಾದಗಳು. ಆಮೇಲೆ ಸರ್ಕಾರ ಕೊಡುವಂಥ ಎಲ್ಲ ಸೌಕರ್ಯಗಳನ್ನು ತಗೊಂತ ಅಂತಂದರೆ ಅದು ನಮ್ಮ ಗಂಗಾವತಿ ಸರ್ಕಾರಿ ಹಾಸ್ಪಿಟ್ಲ್ ಬಿಟ್ಟರೆ ಯಾವ ಹಾಸ್ಪಿಟ್ಲು ಇಲ್ಲ. ಅದರಂಗೆ ಬೇರೆ ಹಾಸ್ಪಿಟ್ಲ್ ಕೂಡ ಇನ್ನೂ ಚೆನ್ನಾಗಿ ಆಗ್ಬೇಕಂತೇಳಿ ಸರ್ಕಾರದ ಸೌಲಭ್ಯವನ್ನು ತಗೋಬೇಕು. ತಗೊಂಡು ಜನರಿಂದ ಆಯ್ಕೆಯಾದಂಥ ಎಲ್ಲರಿಗೂ, ಮಕ್ಕಳಿಗೂ, ಗರ್ಭಿಣಿಯರಿಗೂ ಒಳ್ಳೆ ಚಿಕಿತ್ಸೆಯನ್ನು ಕೊಡಬೇಕು.
ಒಟ್ನಲ್ಲಿ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಅಲ್ಲಿ ಸರಿಯಾದ ಸೌಲಭ್ಯ ಸಿಗಲ್ಲ ಅಂತ ಖಾಸಗಿ ಆಸ್ಪತ್ರೆ ಮೊರೆ ಹೋಗುವ ಕಾಲದಲ್ಲಿ ಖಾಸಗಿ ಆಸ್ಪತ್ರೆ ನಾಚುವಂತೆ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದು ವೈದ್ಯ ಸಿಬ್ಬಂದಿಗಳ ಸೇವೆಗೆ ಸಂದ ಪ್ರತಿಫಲವಾಗಿದೆ. ಹೀಗೆ ಸರ್ಕಾರಿ ಆಸ್ಪತ್ರೆಗೆ ಬರುವ ಬಡ ಮತ್ತು ಮಧ್ಯಮ ವರ್ಗದ ಜನರ ಪಾಲಿಗೆ ಸಂಜೀವಿನಿ ಆಗಿರೋದು ಮಾತ್ರ ಸುಳ್ಳಲ್ಲ. Basavaraj Tondihal, Zee Kannada News, Koppal.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.